ಜೈ ಶ್ರೀರಾಮ್. Harikathamrutasarada 18ನೆಯ ಸರ್ವ ಸ್ವಾತಂತ್ರ್ಯ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಥೋತ್ಸವ ಕಾರ್ಯಕ್ರಮಕ್ಕೆ ಇವರು ಬಂದಿದ್ದಾರೆ. ನಿಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಪರಿಮಳ ಸುಧೀಂದ್ರ ಕುಲಕರ್ಣಿ.
ಪರಿಮಳ ಸುಧೀಂದ್ರ ಕುಲಕರ್ಣಿ, ಹೌದಾ?
ಹೌದು.
ತಮಗೆ ಪ್ರಶ್ನೆಗಳನ್ನು ನಾನು ಕೇಳೋಕ್ಕಿಂತ ಮೊದಲು ಎಲ್ಲ ಮಾಡೋದು ಏನಂದರೆ ನಾವು ನಿಮಿತ್ತ ಮಾತ್ರ, ಪರಮಾತ್ಮ ಎಲ್ಲರಲ್ಲಿ ನಿಂತು ನಡೆಸ್ತಾ ಇರ್ತಾನೆ ಅಲ್ವಾ? ಇದರಲ್ಲಿ ವಿಶೇಷವಾಗಿ ಸ್ವತಂತ್ರ, ಇವೆಲ್ಲ ಸ್ವಾತಂತ್ರ್ಯ ಸಂಧಿಗಳೇ ಇರೋದ್ರಿಂದ ಜಗನ್ನಾಥದಾಸರು ಸ್ವಾತಂತ್ರ್ಯ ಎಷ್ಟಿದೆ ಎಷ್ಟಿಲ್ಲ ಅನ್ನೋದನ್ನು ಎಲ್ಲ ಇದರಲ್ಲಿ ಬಂದ್ಬಿಡ್ತದೆ. ಏನೋ ಹರಿಕಥಾಮೃತಸಾರದಲ್ಲಿ ಒಂದು ನೋಡೋಣ, ಹಾಗೇನೆ ಒಂದು ದಾಸರ ಒಂದು ಪದನ. ನಡೆದು ನಡೆಸುತ್ತ ನುಡಿದು ನುಡಿಸುತ್ತ ಅಡಿಗಡಿಗೆ ಕಾಪಾಡುತ್ತ, ನಡೆದು ನಡೆಸುತ್ತ ನುಡಿದು ನುಡಿಸುತ್ತ ಅಡಿಗಡಿಗೆ ಕಾಪಾಡುತ್ತ, ಒಡನೆ ಆಡುತ್ತ ಬಿಡದೆ ಕ್ಷಣವನು, ಒಡನೆ ಆಡುತ್ತ ಬಿಡದೆ ಕ್ಷಣವನು ಸಡಗರದಿ ಕರೆತರಲು ನಾನಿಲ್ಲಿ. ಬಂದೆ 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 ಸ್ವಾಮಿ, ಬಂದೆ ಬಂದೆ ಗೋವಿಂದ ಗೋವಳ ಬಾಂಧವ ಭಕ್ತವತ್ಸಲ, ಇಂದಿರೇಶ ಶ್ರೀ ವೆಂಕಟ ನಿನ್ನ ದರ್ಶನಕ್ಕೆ ಸಾಗಿ ನಾನಿಲ್ಲಿ. ಬಂದೆ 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 ಸ್ವಾಮಿ. ಯಾಕೆಂದರೆ ಅವನು ನಿಂತು ನುಡಿದು ನುಡಿಸಿ ನಡೆದು ನಡೆಸಿ ಮಾಡಿದರೆ ಮಾತ್ರ ನಾವು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ದಾಸರು ಇಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸೊ ನಿಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮವನ್ನು ಆರಂಭ ಮಾಡಲಾ?
ಮಾಡಿ.
ಹಾಂ, ಮಾಡೋಣ. ರೆಡಿ ಇದ್ದೀರಿ?
ಹಾಂ, ರೆಡಿ.
ಓಕೆ. ಗಮನ ಎಂದರೆ ಏನು?
ಪಾದಗಳಿಂದ ನಡೆದಾಡುವುದು.
ಪಾದಗಳಿಂದ ನಡೆದಾಡುವುದು, ಸರಿಯಾದ ಉತ್ತರ.
ನಡೆದಾಡುವುದು.
ಗಮನ ಎಂದರೆ ಪಾದಗಳಿಂದ ನಡೆದಾಡುವುದು ಅಂತ ಹೇಳಿದರೆ. ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ ತಮಗೆ. ಅಕ್ಷರೇಡ್ಯನು ಯಾರು?
ರಮಾದೇವಿಯರಿಂದ ಸ್ತುತ್ಯನಾದ ಪರಮಾತ್ಮನು.
ರಮಾದೇವಿಯರಿಂದ
ಸ್ತುತ್ಯನಾದ ಪರಮಾತ್ಮನು.
ಸರಿಯಾದ ಉತ್ತರ. ಈಗ ತಾವು ಒಂದು ಉಡುಪಿಗೆ ಹೊರಟಿದ್ದೀರಾ.
ಹೌದು.
ನಡೆದು ನಡೆಸುತ್ತಾ ನುಡಿದು ನುಡಿಸುತ್ತಾ ಅಲ್ಲಿ ತಿರುಪತಿ ತಿಮ್ಮಪ್ಪನ ವೆಂಕಟ ನಿನ್ನ ದರ್ಶನಕ್ಕೆ ಬಂದೆ, ನೀವು ಕೃಷ್ಣ ನಿನ್ನ ದರ್ಶನಕ್ಕೆ ಬಂದೆ ಅಂತ ಹೋಗ್ತಾ ಇದ್ದೀರಿ. ಆಮೇಲೆ ಏನು ತಮ್ಮ ಒಂದು ಏನು ಅಲ್ಲಿ ಏನಾರು ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದೀರಾ, ಹಾಗೆ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಹೇಗೆ?
ಅಂದರೆ ನಮ್ಮ ತಾಯಿ ಅಲ್ಲಿ ಭಗವದ್ಗೀತಾ ಪುತ್ತಿಗೆ ಮಠದವರು ಮಾಡಿದಾರಲ್ಲ, ಅವಳು ಆಲ್ರೆಡಿ ಬರೆದಿದ್ದಾಳೆ.
ಹಾಂ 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 ಓ ಹಾಂ,
ಅದನ್ನು ಸಂಕಲ್ಪ ಮಾಡ್ತೀನಿ ಅಂತಂದು ಇಲ್ಲಿ ಬಂದಿದ್ದಾಳೆ.
ಮಾಡಿಸಿ. ಓಕೆ. ಹಾಂ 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 ಅಲ್ಲಿ ಮಾಡಿಸಿ ಸಮರ್ಪಣೆ ಮಾಡಿ ಬರ್ತಾ ಇದ್ದೀರಿ.
ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಹಾಗೆ ದರ್ಶನ ಮಾಡಿ ಬರ್ತಾ ಇದ್ದೀನಿ.
ಹಾಂ, ಮತ್ತು ನೀವು ಬರೆದಿಲ್ಲ ಅಲ್ಲಿ?
ಇನ್ಮೇಲೆ ಶುರು ಮಾಡ್ಬೇಕು, ನಾ ಬರೋದಿಲ್ಲ.
ಶುರು ಮಾಡಬೇಕು. ಓಕೆ ಓಕೆ ಓಕೆ, ಒಳ್ಳೆಯ ಇದು. ಏನಂದರೆ ಯಾವ್ದಾರ ಒಂದು ಹವ್ಯಾಸದಲ್ಲಿ ಸತ್ಕಾಲಕ್ಷೇಪದಲ್ಲಿ ಕಾಲ ಕಳೆಯೋದಲ್ವಾ?
ಹೌದು.
ಈಗ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ. ಭಗವದ್ಭಕ್ತರ ಯಜ್ಞಗಳು ಯಾವುವು?
ಒಂದು ಔಪಾಸನ, ವೈಶ್ವದೇವ, ಬಲಿಹರಣ, ಅಧ್ಯಾತ್ಮ ಚಿಂತನ, ಯಜ್ಞಗಳು.
ಹಾಂ ಹಾಂ, ಓಕೆ, ಹಾಂ ಹಾಂ, ಎಲ್ಲ ಸರಿಯಾಗಿ ಹೇಳಿದ್ರಿ. ಇನ್ನೊಂದ್ಸಲ ಹೇಳಿ, ಜೋರಾಗಿ ಹೇಳಿ. <laughs> ವೈಶ್ವದೇವ, ಬಲಿಹರಣ,
ಔಪಾಸನ, ವೈಶ್ವದೇವ, ಬಲಿಹರಣ, ಅಧ್ಯಾತ್ಮ ಚಿಂತನ ಹಾಗೂ ಯಜ್ಞಗಳು.
ಯಜ್ಞಗಳು. ಸರಿಯಾದ ಉತ್ತರ. ಯಾಕಂದರೆ ದೊಡ್ಡ ಪ್ರಶ್ನೆ, ಇದು ಚಿಕ್ಕ ಪ್ರಶ್ನೆ, ದೊಡ್ಡ ಉತ್ತರ.
ಇಲ್ಲ, ಅದೇ.
<laughs> ಅಂದರೆ ಎಲ್ಲ ಅದನ್ನು ನೀವು ಏನೇನು ಅದು ಸಮರ್ಪಣೆ ಮಾಡಬೇಕು ಅಂತ ಅನ್ನೋದನ್ನು ಸಮರ್ಪಣೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ಸಮರ್ಪಣೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ಆಧ್ಯಾತ್ಮ ಚಿಂತನೆ ಮಾಡಬೇಕು ಅಲ್ವಾ?
ಬರೆದಿದೆ.
ಆಮೇಲೆ ಪ್ರತಿನಿತ್ಯ ವೈಶ್ವದೇವ, ಬಲಿಹರಣ ಇದೆಲ್ಲ ಕೂಡ ಏನಂತಂದ್ರೆ ಮಾಡಬೇಕು ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ ಈ ಒಂದು ಇದರಲ್ಲಿ.
ವೈಶ್ವ ಮಾಡು. ಹೌದು.
ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಶುಕಲಿಂಗ ಶರೀರವಿಲ್ಲದ ಕಾರಣದಿಂದ ಶೋಕ ದೂರನಾದ ಪರಮಾತ್ಮನಿಗೆ ಏನೆಂದು ಕರೆಯುವರು?
ಶುಕ್ರಲಿಂಗ.
ಶುಕ್ರಲಿಂಗ, ಸಾರಿ, ಶುಕ್ರಲಿಂಗ. ಶುಕ್ರಲಿಂಗ ಶರೀರವಿಲ್ಲದ ಕಾರಣದಿಂದ ಶೋಕದೂರನಾದ ಪರಮಾತ್ಮನಿಗೆ ಏನೆಂದು ಕರೆಯುವರು?
ಅಕಾಯನೆಂದು ಕರೆಯುತ್ತಾರೆ.
ಅಕಾಯನೆಂದು ಕರೆಯುತ್ತಾರೆ. ಸರಿಯಾದ ಉತ್ತರ. ಅಂದ್ರೆ ಶುಕ್ರ ಶೋಣಿತ ಲಿಂಗ ಶರೀರ ಅಂತ ಹೇಳ್ತಾರಲ್ಲ, ಆ ಶರೀರ ಅವನಿಗೆ ಇಲ್ಲ, ಆನಂದಮಯವಾದ ಶರೀರ ಅಂತ ಹೇಳಲಿಕ್ಕೆ ಇಲ್ಲಿ ಅಕಾಯ ಅಂದರೆ ನಮ್ಮಂಥ ಶರೀರ ಅವನಿಗೆ ಇಲ್ಲ, ಆನಂದಮಯವಾದ ಶರೀರ ಇದೆ ಅನ್ನೋದನ್ನು ಹೇಳಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ದೇಹ ಇಲ್ಲ ಇಲ್ಲ. ತೋರಿಸ್.
ತುಂಬ ತಮ್ಮ ಒಂದು ಈಗ ತಾವು ಉಡುಪಿಗೆ ಬೇರೆ ಹೊರಡ್ತಾ ಇದ್ದೀರಿ ಕೃಷ್ಣನ ದರ್ಶನಕ್ಕೆ. ಎಲ್ಲರ ಪರವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ. ಹಾಗೆ ತಾವು ಬಂದು ಈ ರಥೋತ್ಸವದಲ್ಲಿ ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ. ತಮಗೆ ನಮ್ಮ ವಿದ್ಯಾಲಯದ ಪರವಾಗಿ ಧನ್ಯವಾದಗಳು.
HarikathamrutaSara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.
ನಿಮಗೂ ಕೂಡ ಧನ್ಯವಾದಗಳು.
HarikathamrutaSara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ, ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ, ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮ ಹೊಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ, ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ, ಪ್ರವೀಣರಾದವರರಸಿನೊಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃತ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ. ಗೌತಮನ ನಿಜ ಪತ್ನಿಯನ್ನು ಪುರುಹೂತನೈದಿರೆ ಕಾಯ್ದು ವೃತ್ರನ ಘಾತಿಸಿದ ಪಾಪವನ್ನು ನಾಲ್ಕು ವಿಭಾಗ ಮಾಡಿದನು. ಕ್ಷಾತ ಕುಂಭಾತ್ಮಕ ಕಿರೀಟವ ಕೈತವದಿ ಕದ್ದೊಯ್ದ ಇಂದ್ರ ರಾತಿ ಬಾಗಿಲ ಕಾಯ್ದ ಭಕ್ತತ್ವೇನ ಸ್ವೀಕರಿಸಿ. ನಾರನಂದ ವ್ರಜದ ಸ್ತ್ರೀಯರ ಜಾರ ಕರ್ಮಕ್ಕೆ ಒಲಿದ ಅಜಸುಕು ಮಾರನೆನಿಸಿದ ನಂದ ಗೋಪಗೆ ನಳಿನ ಭವಜನಕ. ವೈರವರ್ಜಿತ ದೈತ್ಯರನು ಸಂಹಾರ ಮಾಡಿದ ವಿಪಗಮನ ಪೆಗ ಲೇರಿದನು ಗೋಪಾಲಕರ ವೃಂದಾವನದೊಳಿದ್ದು. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಪಾಕಶಾಸನ ಪೂಜ್ಯ ಗೋಗೋವತ್ಸಗಳ ಕಾಯ್ದ. ಓಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರ ನೌತಣ ಬಾಕುಲಿಕ ನಂದದಲ್ಲಿ ತೋರಿದ ಭಕುತ ವತ್ಸಲನು. ಪುತ್ರನೆನಿಸಿದ ಗೋಪಿದೇವಿಗೆ ಭರ್ತೃವೆನಿಸಿದ ವ್ರಜದ ನಾರಿಯ ರುದ್ರ ಲಾಲಿಸಿ ಪರ್ವತವನೆಗಹಿದ ಕೃಪಾ ಸಾಂದ್ರ. ಶತ್ರುತಾಪನ ಯಜ್ಞ ಪುರುಷನ ಪುತ್ರಿಯರ ತಂದಾಳ್ದ ತ್ರಿಜಗ ಧಾತ್ರ ಮಂಗಳ ಗಾತ್ರ ಪರಮ ಪವಿತ್ರ ಸುರಮಿತ್ರ. ರೂಪನಾಮ ವಿಹೀನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರ್ದ ಲೋಗರಿಗೆ.